ನಮಸ್ಕಾರ ಗೆಳೆಯರೇ, ನಿಮಗೆಲ್ಲರಿಗೂ ಕೂಡ ನಾನು ಇವತ್ತು ಡಿ ಬಾಸ್ ಅವರ ಕುರಿತಾಗಿ ಒಂದು ಚಿಕ್ಕ ಸ್ಟೋರಿಯನ್ನು ತಿಳಿಸುತ್ತಿದ್ದೇನೆ. ನಿಮಗೆಲ್ಲ ಗೊತ್ತೇ ಇರುತ್ತೆ, ನಮ್ಮ ನಿಮ್ಮ ನೆಚ್ಚಿನ ಡಿ ಬಾಸ್ ಅವರು ಅಭಿಮಾನಿಗಳ ಮೇಲೆ ಎಷ್ಟೊಂದು ಗೌರವ ಇಟ್ಕೊಂಡಿದ್ದಾರೆ ಅಂತ. ನಮ್ಮ ಡಿ ಬಾಸ್ಗೆ ಇರುವ ಕ್ರೇಜ್ ಅಷ್ಟು ಇಡೀ ದೇಶದಲ್ಲಿ ಮತ್ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಡಿ ಬಾಸ್ ಅವರು ಅಭಿಮಾನಿಗಳನ್ನು ಹೇಗೆ ಗೌರವಿಸುತ್ತಾರೆ ಅಂತ ಎಲ್ಲರಿಗೂ ತಿಳಿದ ವಿಚಾರವೇ. ಡಿ ಬಾಸ್ ಅಭಿಮಾನಿಗಳನ್ನು ಸೆಲೆಬ್ರಿಟೀಸ್ ಹಾಗೂ ಅನ್ನದಾತರು ಅಂತಾನೆ ಕರೀತಾರೆ. ಒಂದು ಬಾರಿ ಡಿ ಬಾಸ್ ಅವರು ಒಂದು ಹಳ್ಳಿಯಲ್ಲಿ ತಮ್ಮ ಸಿನಿಮಾಗೋಸ್ಕರ ಶೂಟಿಂಗ್ ಮಾಡೋಕೆ ಬಂದಿದ್ರು. ಆಗ ಅಭಿಮಾನಿಯೊಬ್ಬ ಅವರನ್ನು ಮೀಟ್ ಮಾಡಲು ಬಂದಿದ್ದ. ಈ ಅಭಿಮಾನಿಗೆ ಹಲವಾರು ಆರೋಗ್ಯ ಸಮಸ್ಯೆಗಳಿದ್ವು. ಡಿ ಬಾಸ್ ಅವರ ಚಿತ್ರಗಳು ಅವನಿಗೆ ಧೈರ್ಯ ಹಾಗೂ ಮೋಟಿವೇಶನ್ ಕೊಡ್ತಿತ್ತು. ಈ ವ್ಯಕ್ತಿ ಡಿ ಬಾಸ್ ಅವರನ್ನು ಭೇಟಿ ಮಾಡಿ ಮಾತನಾಡಿಸಬೇಕು ಅಂತ ಡಿಸೈಡ್ ಮಾಡಿದ್ದ ಹಾಗೂ ಶೂಟಿಂಗ್ ಮುಗಿಯೋ ತನಕ ಅಲ್ಲಿಯೇ ಇದ್ದ. ಶೂಟಿಂಗ್ ಮುಗಿದ ನಂತರ ಡಿ ಬಾಸ್ ಅವರು ಎಲ್ಲ ಅಭಿಮಾನಿಗಳೊಂದಿಗೆ ಮಾತನಾಡೋಕೆ ಶುರು ಮಾಡಿದ್ರು. ಈ ಅಭಿಮಾನಿ ಡಿ ಬಾಸ್ ಅವರ ಜೊತೆ ಮಾತನಾಡುವಾಗ ತನ್ನ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಹೇಳಿಕೊಂಡನು ಹಾಗೂ ಅವರ ಚಿತ್ರಗಳು ಅವನಿಗೆ ಧೈರ್ಯ ಕೊಡ್ತಿದ್ವು ಅಂತ ಹಂಚಿಕೊಂಡಿದ್ದ. ಈ ವ್ಯಕ್ತಿ ಜೊತೆ ಡಿ ಬಾಸ್ ಅವರು ಸ್ವಲ್ಪ ಸಮಯವನ್ನು ಕಳೀತಾರೆ. ಡಿ ಬಾಸ್ ಅವರು ಅವನಿಗೆ ದುಡ್ಡು ಕೊಡುವ ಮೂಲಕ ಸಹಾಯ ಮಾಡಿದ್ರು. ಡಿ ಬಾಸ್ ಅವರು ತಮ್ಮ ಬಳಿ ಕಷ್ಟ ಅಂತ ಬಂದಾಗ ಯಾವಾಗಲೂ ಕೂಡ ಸಹಾಯ ಮಾಡೇ ಮಾಡ್ತಾರೆ. ಇದು ಅವರ ದೊಡ್ಡ ಗುಣ ಅಂತ ಹೇಳ್ಬೋದು. ನಮ್ಮ ಡಿ ಬಾಸ್ ಅವರು ಕೇವಲ ಸಿನಿಮಾದಲ್ಲಿ ಹೀರೋ ಆಗದೆ ನಿಜ ಜೀವನದಲ್ಲೂ ಕೂಡ ಹೀರೋ ಆಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಿ ಬಾಸ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.